ಕುಶಾಲನಗರದ ಪುರಸಭಾ ಸದಸ್ಯ ಉದ್ಯಮಿ ಶೇಖ್ ಕಲೀಮುಲ್ಲಾ ಹಾಗೂ ಮೈಸೂರಿನ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಅಕ್ರಮ್ ಅವರು ಆರಂಭಿಸಿರುವ ಝರಾ ಅರೇಬಿಯನ್ ಮಂದಿ ಮಲ್ಟಿ ಕುಸಿನ್ ರೆಸ್ಟೋರೆಂಟ್ ಅನ್ನು ಮಡಿಕೇರಿ ಶಾಸಕ ಡಾ.ಮಂತರ್ ಗೌಡ ಉದ್ಘಾಟಿಸಿದರು.
Very good. आप आगे जाओ. ಹಿರಿಯರು ಯಾರು ನಿಮ್ಮಲ್ಲಿ? ಫ್ಯಾಮಿಲಿ ಯಾರು?
ಮಾರ್ಕೆಟ್ ಇಟ್ಟಲ್ಲಪ್ಪ, ನಿಮ್ಮ ಕರೆ.
ಅಲ್ಲ, ವಯಸ್ಸಾಗಿರೋ छोड़ दो भैया, छोड़ दो भैया. Thank you, thank you, thank you.
ಈ ಸಂದರ್ಭ ಮಾತನಾಡಿದ ಶಾಸಕರು, ಎಲ್ಲ ವರ್ಗದ ಜನರಿಗೆ ಅನುಕೂಲವಾಗುವಂತೆ ಶುಚಿ ರುಚಿಯ ಅರೇಬಿಯನ್ ರೆಸ್ಟೋರೆಂಟ್ ಆರಂಭಗೊಂಡಿದ್ದು, ಜನತೆ ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನೂತನ ರೆಸ್ಟೋರೆಂಟ್ಗೆ ಶುಭ ಹಾರೈಸಿದರು.
ನೂತನವಾಗಿ ಝರಾ ಅರೇಬಿಯನ್ ಮಂದಿ ಅಂತ ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿರೋಂಥ ನಮ್ಮ ಸ್ನೇಹಿತರಾದಂಥ ಕಲಿಮಣ್ಣನು ಆಮೇಲೆ ಅಬ್ರಾರ್ ಅವರು ಇಬ್ಬರು ಸೇರಿಕೊಂಡು, ಅಕ್ರಮಣ್ಣ ಅವರು ಇಬ್ಬರು ಸೇರಿಕೊಂಡು ಅದ್ಭುತವಾಗಿ ಒಂದು ಹೊಸ ರೆಸ್ಟೋರೆಂಟ್ ಮಾಡಿದ್ದಾರೆ. ನಾವು ಏನು ಅಂತಂದರೆ, ಊಟ ಪ್ರೇಮಿಗಳೆಲ್ಲ ನನ್ನ ಅನಿಸಿಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋಂಥ ಸಂದರ್ಭದಲ್ಲಿ ಕ್ವಾಲಿಟಿಯಾಗಿ ಊಟ ಕೊಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನನಗೆ ಗೊತ್ತಿರೋಂಗೆ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂತ ಸಂದರ್ಭದಲ್ಲಿ, ಸ್ವಚ್ಛತೆ ಕಾಪಾಡೋಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಒಳ್ಳೆ ಊಟ ಕೊಡಲಿ ಅಂತ ನಾವು ಬೇಡ್ಕೋತೀವಿ. ನಾನು ಇಬ್ಬರಿಗೆ ಶುಭ ಹಾರೈಸಿ, ಇಲ್ಲಿ ಒಳ್ಳೆ ರೀತಿಲಿ ಸಾರ್ವಜನಿಕರಿಗೆ ಅನುಕೂಲನೂ ಆಗಬೇಕು, ಅವ್ರಿಗೂ ಒಂದು ಸ್ವಲ್ಪ ಬಿಸ್ನೆಸ್ಸಿಗೆ ಒಳ್ಳೇದಾಗಲಿ ಅಂತ ನನ್ನ ವೈಯಕ್ತಿಕವಾಗಿ ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ನಾವು ಬಂದಂಥ ಸಂದರ್ಭದಲ್ಲಿ ಪ್ರೀತಿಯಾಗಿ ನಮಗೆ ಡಿಸ್ಕೌಂಟ್ ಕೊಡೋಕೆ ಹೋಗಬೇಡಿ, ಬೇಗ ಬೇಗ ನಮಗೆ ಹೊಟ್ಟೆ ತುಂಬಿಸಿದ್ರೆ ಖುಷಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ನಮ್ಮಿಬ್ಬರು ಸ್ನೇಹಿತರಿಗೆ ಈ ಬಿಸ್ನೆಸ್ ಇಂದ ಬೇರೆಯವರು ಒಂದು ರೀತಿಯಲ್ಲಿ ಕಲೀಲಿ. ಯಾಕಂತಂದ್ರೆ ಕಾಂಪಿಟೇಷನ್ ಅಷ್ಟು ಚೆನ್ನಾಗಿ ಊಟ ಕ್ವಾಲಿಟಿ ಕ್ಲೀನ್ಲೆಸ್ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಬೇರೆಗಳ ರೆಸ್ಟೋರೆಂಟ್ಗಳು ಅಷ್ಟೇ ಕೆಪಾಸಿಟಿಲಿ ಮಾಡಬೇಕು ಅಂತ ಆಸೆ ಇರಬೇಕು.
ಕುಶಾಲನಗರ ಕೊಪ್ಪ ಸೇತುವೆ ಸಮೀಪ ಬುಧವಾರ ಆರಂಭಗೊಂಡ ನೂತನ ರೆಸ್ಟೋರೆಂಟ್ನಲ್ಲಿ ಉದ್ಘಾಟನಾ ಪ್ರಯುಕ್ತ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ ಉಚಿತ ಮಂದಿ ಬಿರಿಯಾನಿ ಆಫರ್ ನೀಡಲಾಯಿತು. ಎಲ್ಲ ವರ್ಗದ ಜನರು ರೆಸ್ಟೋರೆಂಟ್ಗೆ ಬರುವಂತಾಗಬೇಕು ಎಂಬ ಉದ್ದೇಶದಿಂದ ಕೈಗೆಟುಕುವ ದರದಲ್ಲಿ ಮಂದಿ ಬಿರಿಯಾನಿ ಹಾಗೂ ಇತರ ಖಾದ್ಯಗಳು ದೊರೆಯಲಿದೆ ಎಂದು ಕಲೀಮುಲ್ಲಾ ಹಾಗೂ ಅಕ್ರಮ್ ಕೊಡಗು ಚಾನೆಲ್ಗೆ ಮಾಹಿತಿಯನ್ನು ನೀಡಿದರು.
ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇದೊಂದು ಹೋಟ್ಲ್ ಕಾನ್ಸೆಪ್ಟು ನಾವು ಮಾಡ್ತಾ ಇದ್ದೀವಿ ಇಲ್ಲಿ, ಝಾರಾ ಅರೇಬಿಯನ್ ಮಂದಿ ರೆಸ್ಟೋರೆಂಟ್ ಅಂತ. ಸೊ ಹೋಟ್ಲ್ ಕಾನ್ಸೆಪ್ಟ್ ಏನಂದರೆ ಫ್ಯಾಮ್ಲಿಗೆ ಒಂದು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು ಸಪ್ರೇಟಾಗಿ ಒಂದು ಮಜ್ಲಿಸ್ ಟೈಪ್ ಮಾಡಿದ್ದೀವಿ. ಸೊ ಮತ್ತು ಫುಡ್ಡು ಸಹ ಏನಿದೆ ಅಂದರೆ ನಮಗೆ ಟೋಟಲ್ ಯಮನಿ ಮಂದಿ ಅಂತ ಮಾಡ್ತಾ ಇದ್ದೀವಿ. First time introduction in Kodagu. So ಇದರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಹೈಜೆನಿಕ್ ಆಗಿರುತ್ತೆ ಫುಡ್ಡೆಲ್ಲ. ಸೊ ನಮ್ಮ ಹೋಟೆಲ್ ಸಹ ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಮಡಗಿದ್ದೀವಿ. ಮತ್ತು ಬೇರೆ ಫುಡ್ಸು ನಮ್ಮದು ಎಸ್ಪೆಷಲಿ ಚಾರ್ಕೋಲ್ ಶೋರ್ಮಾ, ಸೊ ಅದನ್ನು ಇಂಟ್ರಡಕ್ಷನ್ ಮಾಡ್ತೀವಿ. ಹಾಗೆ ಐಸ್ ಕ್ರೀಮ್ ಸೆಕ್ಷನ್ಸ್ ಇದೆ. ಮತ್ತು ನಮ್ಮಲ್ಲಿರೋ ಕುಕ್ಸ್ ಎಲ್ಲ ಉಂಟಲ್ಲ, ಆಲ್ಮೋಸ್ಟ್ ಗಲ್ಫ್ ರಿಟರ್ನ್ಸ್ ಎಕ್ಸ್ಪರ್ಟ್ಸೇ ಇದ್ದಾರೆ. ಸೊ ಎಲ್ಲ ನಮ್ಮ ಕೊಡಗಿನ ಮಹಾಜನತೆಗೆ ನಾವು ರಿಕ್ವೆಸ್ಟ್ ಮಾಡೋದು ಏನಂದರೆ, ಎಲ್ಲರೂ ಒಂದ್ಸರಿ ಬಂದು ಟ್ರಯಲ್ ಮಾಡಿ. ನಮ್ಮಲ್ಲಿ ಫುಡ್ಡು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇದೆ ಮತ್ತು ರೇಟ್ ವೆರಿ ಲೆಸ್ ರೇಟ್ ಇದೆ. ಕಂಪೇರ್ ನೀವು ಮಾಡಿದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ರಿಕ್ವೆಸ್ಟ್ ಮಾಡಿದರೆ ದಯವಿಟ್ಟು ಎಲ್ಲರೂ ಬಂದು ಒಂದ್ಸರಿ ಟ್ರೈ ಮಾಡಿ ಅಂತ.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಇದು ನಮ್ಮ ಒಂದು ಝಾರಾ ಅರೇಬಿಯನ್ ರೆಸ್ಟೋರೆಂಟ್ ಮಲ್ಟಿ ಕುಸಿನ್ ರೆಸ್ಟೋರೆಂಟ್ ಏನು ಮಾಡಿದ್ದೀವಿ, ಇಲ್ಲಿ ಕೊಡಗಿನ ಜನತೆಗೆ ಒಂದು ಒಳ್ಳೆ ಕಾನ್ಸೆಪ್ಟ್ ಬೇಕಾಗಿತ್ತು. ಅದರಿಂದ ನಾವು ಒಳ್ಳೆ ರೆಸ್ಟೋರೆಂಟ್ ಮಾಡಿದ್ವಿ. ಹೈಜಿನಿಕ್ ಫುಡ್ಡು ಮತ್ತು ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಎಕ್ಸ್ಪರ್ಟ್ ಇದ್ದಾರೆ, ಇದ್ದಾರೆ. ಸೊ ನಾವು ನಮ್ಮದು ಕಾನ್ಸೆಪ್ಟ್ ಏನಂದರೆ ಒಳ್ಳೆ ಫುಡ್ ಕೊಡಬೇಕು, ಹೈಜಿನಿಕ್ ಫುಡ್ ಕೊಡಬೇಕಂತ. ಅದರಿಂದ ಎಲ್ಲ ಸೇರಿ ನಾನು, ಕಲೀಂ ಭಾಯ್ ಎಲ್ಲ ಇದರಿಂದ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ದೀವಿ ಹೋಟ್ಲು ಕುಶಾಲನಗರ ಗೇಟ್ ಹತ್ರ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕು ಮತ್ತು ಬಂದು ಊಟ ಮಾಡಬೇಕು. ಅದೇ ನಮ್ಮದು ಇಂಟೆನ್ಷನ್ನು.
ಏನು ವಿಶೇಷತೆ ನೀವು ಮಂದಿ ಅಂದರೆ ಏನು ಮಂದಿ ವಿಶೇಷತೆ?
ಮಂದಿ ಅಂದರೆ ಸರ್, ಅದು ಅರೇಬಿಯನ್ ಸ್ಟೈಲಲ್ಲಿ ಒಂದು ಮಂದಿ ಬರ್ತದೆ, ಯಮನಿ ಮಂದಿ ಅಂತ. ಅದರಲ್ಲಿ ನಮ್ಮ ಒಬ್ಬರು ಕುಕ್ ಇದ್ದಾರೆ, ಅದು ಫೇಮಸ್ ಆಗಿದ್ದಾರೆ. ಸೊ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಕೊಡ್ತಾವ್ರೆ. ದಯವಿಟ್ಟು ಎಲ್ಲರೂ ಬಂದು ಸಹಕರಿಸಬೇಕು ಮತ್ತು ಊಟ ಮಾಡಬೇಕು ನಮ್ಮ ಹೋಟ್ಲಲ್ಲಿ. ಮತ್ತು ಡಿಫ್ರೆಂಟ್ ಟೈಪ್ ಆಗಿ ಒಂದು ರೆಸ್ಟೋರೆಂಟ್ ಮಾಡಿದ್ದೀವಿ. ಚಾರ್ಕೋಲ್ ಶವರ್ಮಾ ಇದೆ, ಮಜ್ಲಿಸ್ ಇದೆ, ಎಲ್ಲ ಥರದ್ದು ಫೆಸಿಲಿಟೀಸ್ ಕೊಟ್ಟಿದ್ದೀವಿ ನಾವು. ಸೊ ದಯವಿಟ್ಟು ಎಲ್ಲರೂ ಬರಬೇಕು, ಎಲ್ಲರಿಗೂ ಹೇಳ್ತಾ
ಸರ್.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೆಎ ಯಾಕೂಬ್, ಕೂಡ ಅಧ್ಯಕ್ಷರಾದ ಪ್ರಮೋದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಶಿಧರ್, ಪುರಸಭಾ ಸದಸ್ಯರು, ಕಾಂಗ್ರೆಸ್ ಮುಖಂಡ ನಟೇಶ್ ಗೌಡ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಒಂದು.
ನಮ್ಮ ನೆಚ್ಚಿನ ಸ್ನೇಹಿತರಾದ ಕಲೀಮುಲ್ಲವರು ಕೊಡಗು ಗಡಿಭಾಗ, ಮೈಸೂರು ಗಡಿಭಾಗದಲ್ಲಿ ಒಂದು ಉತ್ತಮ ಒಂದು ಹೋಟೆಲನ್ನು ತೆರೆದಿದ್ದಾರೆ. ಎಲ್ಲ ಕಡೆ ಮಂದಿ, ಮೈಸೂರು, ಬ್ಯಾಂಗ್ಳೂರೆಲ್ಲ ಈ ಥರ ಕೂತ್ಕೊಂಡು ಮಂದಿದ್ದು ಹೋಟೆಲ್ ನೋಡಿದ್ವಿ. ಕೊಡಗಿನಲ್ಲಿ ಈ ಥರ ಕೂತ್ಕೊಂಡು ಮಂದಿ ನೋಡಿದ್ದಾರೆ. ಫಸ್ಟ್ ಒಂದು ಓಪನ್ ಮಾಡಿದ್ದಾರೆ. ಅದು ಈಗ ಅವ್ರ ಮಾತಲ್ಲಿ ಕೇಳಿದೆ, ಕಮ್ಮಿ ಬೆಲೆಯಲ್ಲಿ ಉತ್ತಮ ರೀತಿಯಲ್ಲಿ ಊಟ ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಕೊಡ್ತೀವಿ ಅಂತ. ಅದು ಜನಗಳಿಗೂ ಮತ್ತು ಈ ತೆರೆದಂತಹ ಕಲೀಮುಲ್ಲವರಿಗೂ ಒಳ್ಳೆಯದಾಗಲಿ. ಇದರಿಂದ ಅವರ ಬಿಸ್ನೆಸ್ ಉತ್ತಮವಾಗಲಿ, ಜನಗಳಿಗೂ ಇದರಿಂದ ಉಪಯೋಗ ಆಗಲಿ. ಟೂರಿಸಂ ಪ್ಲೇಸು, ಹೊರಗಡೆಯಿಂದ ಬರೋರಿಗೆ ಒಳ್ಳೆ ತಿಂಡಿ ಊಟ ಕಮ್ಮಿ ಬೆಲೆ ಸಿಗೋದು ಅಂದರೆ ಕೊಡಗಿನ ಅದು ತುಂಬ ಕಷ್ಟದ ಕೆಲಸ ನಾನು ಕಂಡಾಗೆ. ಅದು ಇಲ್ಲಿ ಸಿಕ್ಕಂಥದ್ದು ಸಂತೋಷ. ಅದಕ್ಕೆ ನಾನು ಅವರಿಗೆ ಓಪನ್ ಮಾಡಿದ ಈ ಒಂದು ಒಳ್ಳೆ ಜಾಗದಲ್ಲಿ ಒಂದು ಉತ್ತಮವಾದ ಹೋಟೆಲನ್ನು ಅವರು ತೆರೆದಿದ್ದಾರೆ. ಅವರಿಗೆ ಶುಭವಾಗಲಿ, ಅವ್ರಿಗೆ ಒಳ್ಳೆಯದಾಗಲಿ, ಜನಗಳು.
ನಗರದಂಥ ವಾಣಿಜ್ಯ ನಗರಿಯಲ್ಲಿ ಇವತ್ತು ಮತ್ತೊಂದು ಹೋಟೆಲ್ನ ಶುಭಾರಂಭ ಆಗಿದೆ. ಬಹಳ ವೈಶಿಷ್ಟ್ಯಪೂರ್ಣವಾದ, ಇಲ್ಲಿನ ಜನರು ಬಯಸುವಂಥ ಬಗೆ ಬಗೆಯ ಇಲ್ಲಿ ಆಹಾರ ಏನು ವ್ಯವಸ್ಥೆಗಳಿದೆ, ಅದಕ್ಕೆ ಮತ್ತೊಂದು ಇವತ್ತು ಸೇರ್ಪಡೆ. ಸೊ ಕುಶಾಲನಗರ ವಾಣಿಜ್ಯ ನಗರಿ, ಕೊಡಗಿನ ಹೆಬ್ಬಾಗಿಲು. ಬಹಳ ದೊಡ್ಡ ರೀತಿಯಲ್ಲಿ ಪ್ರವಾಸಿಗರು ಬರ್ತಾರೆ. ಇಲ್ಲಿ ಪ್ರವಾಸಿಗರ ಆಯ್ಕೆಗಳು ವಿಭಿನ್ನವಾಗಿರ್ತದೆ, ಅವರ ಆಹಾರ ಸೇವನೆ ಕೂಡ ಬಹಳ ವಿಭಿನ್ನವಾಗಿರ್ತದೆ. ಬಟ್ ಅವರ ಬೇಡಿಕೆಗಳಿಗೆ ಪೂರಕವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡುವ ಮತ್ತು ವೈವಿಧ್ಯಮಯವಾದಂಥ ಆಹಾರ ತಿನಿಸುಗಳನ್ನು ಮತ್ತು ಉತ್ಕೃಷ್ಟ ಗುಣಮಟ್ಟದ ಮತ್ತು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಹಳ ಆಕರ್ಷಣೀಯವಾದ ಒಂದು ವಾತಾವರಣದಲ್ಲಿ ಈ ಹೋಟೆಲ್ ಆರಂಭ ಆಗ್ತಿದೆ. ಇದು ಉತ್ತುಂಗಕ್ಕೆ ಬೆಳೀಲಿ, ಮತ್ತಷ್ಟು ಶಾಖೆಗಳನ್ನು ತೆರೆಯುವಂತಾಗಲಿ ಅಂತ ಹೇಳ್ತಾ, ಇಲ್ಲಿ ಅತಿಥಿಗಳನ್ನು ಸೌಜನ್ಯದಿಂದ ಕಾಣ್ತಾ ಮತ್ತಷ್ಟು ಪ್ರಸಿದ್ಧಿಯನ್ನು ಪಡೀಲಿ ಅಂತ ಹೇಳಿ ನಾವು ಆಶಿಸ್ತೀವಿ.